ರೆಡಿ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭರತಖಂಡ ಪ್ರಪಂಚದಲ್ಲಿ ಒಂದು ವಿಶೇಷತೆಯನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ವಿಶೇಷವಾದಂಥ ದೇಶ. ಇದಕ್ಕೆ ಮೂಲ ಕಾರಣ ಈ ದೇಶದಲ್ಲಿ, ಈ ಸಂಸ್ಕೃತಿಯಲ್ಲಿ ವಾಸ ಮಾಡಿದಂಥ ಸಾಧು ಸತ್ಪುರುಷರು, ಸಂತರು, ದಾರ್ಶನಿಕರು, ಇದೆಲ್ಲ ಇದಕ್ಕೆ ಮೂಲ ಕಾರಣ ಆಗಿರುತ್ತದೆ. ಒಂದು ಆಧ್ಯಾತ್ಮಿಕ ತವರು ಅಂತಂದರೆ ಅದು ಭಾರತ ದೇಶ. ನಾಡಿನ ಎಲ್ಲ ದೇವತೆಗಳು, ಎಲ್ಲ ಋಷಿಪುಂಗವರು ವಾಸ ಮಾಡಿದಂಥ ಒಂದು ಪುಣ್ಯ ಭೂಮಿಯೇ ಅದು ಭಾರತ ದೇಶ. ಆ ನಿಟ್ಟಿನಲ್ಲಿ ಕರ್ನಾಟಕ ವಿಶೇಷವಾದಂಥ ಒಂದು ನೆಲೆಯನ್ನು ಕಂಡುಕೊಂಡಿದೆ. ಎಲ್ಲ ಶಿವಶರಣರು ಮತ್ತು ಎಲ್ಲ ದೇವಾನು ದೇವತೆಗಳು ವಿಶೇಷವಾಗಿ ಕರ್ನಾಟಕದಲ್ಲಿ ಭಕ್ತಿಯನ್ನು ಮೆರಿತಕ್ಕಂಥದ್ದನ್ನು, ಭಕ್ತಿಯನ್ನು ನೋಡ್ತಕ್ಕಂಥದ್ದನ್ನು ನಾವೆಲ್ಲ ಮನೆಗಂಡಿರ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ಅನೇಕ ದೇವಾಲಯಗಳು ಈ ದಿವಸ ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿವೆ. ಇದರ ಜೊತೆ ಜೊತೆಗೆ ತನ್ನ ಸೇವೆಯನ್ನು ಎಲೆಮರೆ ಕಾಯಿಗೆ ಮಾಡಿಕೊಂಡಿರ್ತಕ್ಕಂಥ ಅನೇಕ ದೇವಾಲಯಗಳು ಸುಧಾ ಉಂಟು. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಸ್ತುತಪಡಿಸಿರ್ತಕ್ಕಂಥ ಶ್ರೀ ಬಸವೇಶ್ವರ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ, ಕಲ್ಕುಂದ, ಕಡಬ ತಾಲೂಕು, ದಕ್ಷಿಣ ಕನ್ನಡ. ಇಲ್ಲಿ ಬಸವೇಶ್ವರ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಲೋಕಾರ್ಪಣೆಗೊಳಿಸಬೇಕು. ಆ ನಿಮಿತ್ತವಾಗಿ ಅಲ್ಲೊಂದು ದೊಡ್ಡ ಮಹಾರುದ್ರ ಯಾಗವನ್ನು ಮಾಡಿ ಲೋಕ ಕಲ್ಯಾಣವನ್ನು ಬಯಸಬೇಕು ಅಂತಕ್ಕಂಥದ್ದು ಅಲ್ಲಿನ ಟ್ರಸ್ಟಿನ ಪದಾಧಿಕಾರಿಗಳು, ಅಧ್ಯಕ್ಷರು, ಅಲ್ಲಿ ದೀಕ್ಷಿತರು, ಅಲ್ಲಿ ಶಾಸ್ತ್ರಿಗಳ ಒಂದು ಮುಖ್ಯ ಸಂಕಲ್ಪ ಆಗಿರ್ತದೆ. ಆ ಸಂಕಲ್ಪದ ನೆಲೆಗಟ್ಟಿನಲ್ಲಿ ಈ ದಿವಸ ನಮ್ಮನ್ನು ಸುಧಾ ಶ್ರೀ ಕ್ಷೇತ್ರ ಮರಳೆಗ ಮಠಕ್ಕೆ ಬಂದು ಅಲ್ಲಿನ ಅಧ್ಯಕ್ಷರು ಮತ್ತು ನಮ್ಮ ಗಣೇಶ ಶಾಸ್ತ್ರಿಗಳು ಶ್ರೀ ಕ್ಷೇತ್ರಕ್ಕೆ ಬಂದು ನಮ್ಮನ್ನು ಅಲ್ಲಿಗೆ ಬರಮಾಡ್ಕೊಳ್ತಿರ್ತಕ್ಕಂಥದ್ದು ನಮಗೆ ಅತೀವಂತ ಸಂತೋಷ ತಂದಿದೆ. ಒಂದೇ, ಈ ನಾಡು ಯಾವತ್ತೂ ಸುಧಾ ನೆಮ್ಮದಿ, ಶಾಂತಿ, ಸಮಾಧಾನದಿಂದ ಇರಬೇಕು ಅಂತಂದರೆ ಇಲ್ಲಿ ಭಕ್ತಿಯ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಭಕ್ತಿಯ ಆರಾಧನೆ ಮಠಮಾನ್ಯಗಳಲ್ಲಿ ಮತ್ತು ದೇವಾನುಗಳಲ್ಲಿ, ದೇವತೆಗಳ ದೇವಸ್ಥಾನಗಳಲ್ಲಿ ಪುಂಗಾನುಪುಂಖವಾಗಿ ನಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಜಗಜ್ಜಾಗಿರವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರದ ಮಹಾರುದ್ರ ಯೋಗಕ್ಕೆ ನಾವಾದರೂ ಸುಧಾ ಅತೀವ ಸಂತೋಷದಿಂದ ಒಪ್ಕೊಂಡಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಯಪಡಿಸುತ್ತಾ, ಈ ಒಂದು ಶುಭ ಕಾರ್ಯಕ್ಕೆ, ಈ ಒಂದು ಕಲ್ಯಾಣ ಕಾರ್ಯಕ್ಕೆ, ಈ ಒಂದು ಲೋಕ ಕಲ್ಯಾಣಕ್ಕೆ ನಾವು ನೀವೆಲ್ಲ ಸುಧಾ ಕೈ ಜೋಡಿಸೋಣ. ನೀವೆಲ್ಲರೂ ಸುಧಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಭಗವಂತನ ಇಚ್ಛೆಯ ಮುಖಾಂತರ, ಭಗವಂತನ ಆಶೀರ್ವಾದ ಮುಖಾಂತರ ತಮ್ಮನ್ನೆಲ್ಲ ಒಂದು ಮನಸ್ಸೋ ಇಚ್ಛೆ ಕರಿತಕ್ಕಂಥ ಒಂದು ಪ್ರಯತ್ನ ಮಾಡಿ ನಿಮಗೆ ಶುಭವನ್ನು ಕೋರೋಣ.